ಐಪಿಎಲ್ನಲ್ಲಿ 4000 ರನ್ಗಳನ್ನು ಪೂರೈಸಿದ ಮೊದಲ ನಾಯಕ ಹಾಗೂ ಭಾರತೀಯ ಆಟಗಾರನಾಗಿದ್ದಾರೆ MS Dhoni. RCB ವಿರುದ್ಧದ ಪಂದ್ಯದಲ್ಲಿ ಒಬ್ಬೊಂಟಿಯಾಗಿ ತಂಡವನ್ನು ಜಯದ ಹೊಸ್ತಿಲಿನಲ್ಲಿ ತಂದಿಟ್ಟಿದ್ದ ಧೋನಿ ಪಂದ್ಯದಲ್ಲಿ 48 ಎಸೆತಗಳಲ್ಲಿ 5 ಬೌಂಡರಿ, 7 ಸಿಕ್ಸರ್ ಸಿಡಿಸಿ 84 ರನ್ಗಳನ್ನು ಗಳಿಸಿದ್ರು. ಆದರೆ ತಂಡಕ್ಕೆ ಜಯವನ್ನ ತಂದುಕೊಡಲು ವಿಫಲರಾದರು. ಅಂತಿಮ ಓವರ್ನಲ್ಲಿ 26 ರನ್ ಗುರಿ ಪಡೆದ csk 24 ರನ್ ಗಳಿಸಿ 1 ರನ್ ಅಂತರದಿಂದ ಸೋಲನ್ನ ಕಂಡಿತ್ತು. ಪಂದ್ಯದಲ್ಲಿ ಧೋನಿ 7 ಸಿಕ್ಸರ್ ಸಿಡಿಸಿದ್ದು, ಆ ಮೂಲಕ ಐಪಿಎಲ್ನಲ್ಲಿ 203 ಸಿಕ್ಸರ್ ಸಿಡಿಸಿದ ಸಾಧನೆಯನ್ನ ಮಾಡಿದ್ರು. ಈ ಪಟ್ಟಿಯಲ್ಲಿ ಕ್ರಿಸ್ ಗೇಲ್ 323 ಸಿಕ್ಸ್ಗಳೊಂದಿಗೆ ಮೊದಲ ಸ್ಥಾನದಲ್ಲಿದ್ದು, ಎಬಿ ಡಿವಿಲಿಯರ್ಸ್ 214 ಸಿಕ್ಸರ್ ಸಿಡಿಸಿ ಎರಡನೇ ಸ್ಥಾನದಲ್ಲಿ ಇದ್ದಾರೆ. ರೋಹಿತ್ ಹಾಗೂ ಸುರೇಶ್ ರೈನಾ 190 ಸಿಕ್ಸರ್ಗಳೊಂದಿಗೆ ನಾಲ್ಕನೇ ಸ್ಥಾನವನ್ನ ಪಡೆದಿದ್ದಾರೆ. ಈ ಪಂದ್ಯದಲ್ಲಿ ಧೋನಿ ಮತ್ತೊಂದು ಸಾಧನೆಯನ್ನ ಮಾಡಿದ್ದು, RCB ಬೌಲರ್ ಉಮೇಶ್ ಯಾದವ್ ಬೌಲಿಂಗ್ನಲ್ಲಿ 111 ಮೀಟರ್ ದೂರ ಸಿಕ್ಸರ್ ಅನ್ನ ಸಿಡಿಸಿದ್ದಾರೆ. 2019ರ ಐಪಿಎಲ್ನಲ್ಲಿ ಇದು ಅತಿ ದೊಡ್ಡ ಸಿಕ್ಸರ್ ಆಗಿದೆ. ಇದುವರೆಗೂ 2019ರ ಟೂರ್ನಿಯಲ್ಲಿ ಧೋನಿ 17 ಸಿಕ್ಸರ್ ಸಿಡಿಸಿದ್ದಾರೆ.